ಮೈದಾ ಹಿಟ್ಟು ಅಥವಾ ಸೋಡವನ್ನು ಬಳಸದೇನೆ ದಿಢೀರಾಗಿ ಮಾಡಬಹುದಾದಂಥ ಹಾಲಿನ ಸುಟ್ಟೆವನ್ನು ಇವತ್ತು ಮಾಡಿ ತೋರಿಸ್ತಾ ಇದ್ದೀನಿ. ಈ ಥರ ಸುಟ್ಟೆವನ್ನು ಮಾಡಿದ್ರೆ ಯಾವುದೇ ಕಾರಣಕ್ಕೂ ಒಂದು ಎರಡು ದಿನಗಳ ಕಾಲ ನೀವು ಇಟ್ಕೊಂಡು ತಿನ್ಬೋದು, ಅಷ್ಟು ಮೃದುವಾಗಿ ಆಗ್ತದೆ. ಹಾಯ್ ಫ್ರೆಂಡ್ಸ್, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಅನುಭವ ಕಿಚನ್ಗೆ ಸ್ವಾಗತ. ರೆಸಿಪಿನ ಶುರು ಮಾಡೋಕ್ಕಿಂತ ಮುಂಚೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ. ಚೆನ್ನಾಗಿ ಹಣ್ಣಾಗಿರುವಂಥ ಒಂದು ಮೂರು ಬಾಳೆಹಣ್ಣನ್ನು ನಾನು ತಗೊಳ್ತಾ ಇದ್ದೀನಿ, ಮನೆಯಲ್ಲೇ ಆಗಿರುವಂಥದ್ದು. ಬಾಳೆಹಣ್ಣಿನ ಸಿಪ್ಪೆಯನ್ನು ಸುಲಿದ್ಬಿಟ್ಟು ಇದನ್ನು ಸಣ್ಣದಾಗಿ ಹೆಚ್ಚಿಟ್ಕೊಳ್ತಾ ಇದ್ದೀನಿ, ನಮಗೆ ರುಬ್ಬಲಿಕ್ಕೆ ಈಸಿ ಆಗುತ್ತೆ ಅಂತ. ನಾನಿಲ್ಲಿ ಯಾವುದೇ ಸೋಡಾವನ್ನು ಅಥವಾ ಮೈದಾ ಹಿಟ್ಟನ್ನು ಅಥವಾ ಅಕ್ಕಿ ಹಿಟ್ಟನ್ನು ಬಳಸ್ತಾ ಇಲ್ಲ, ಗೋಧಿ ಹಿಟ್ಟನ್ನು ಬಳಸಿಬಿಟ್ಟು ಹಾಲನ್ನು ಹಾಕಿಬಿಟ್ಟು ಸುಟ್ಟೆವನ್ನು ಮಾಡ್ತಾ ಇದ್ದೀನಿ. ಯಾವುದೇ ಗಡಿಬಿಡಿಯಲ್ಲೂ ಸಹಿತ ನಾವು ಈ ಥರದ್ದನ್ನು ಸ್ನ್ಯಾಕ್ಸ್ ಆಗು ಯೂಸ್ ಮಾಡ್ಕೊಳ್ಬೋದು, ಅಥವಾ ಯಾವುದೇ ಹಬ್ಬಗಳಲ್ಲಿ ಈ ಥರ ಸುಟ್ಟೆವನ್ನು ಮಾಡ್ಕೊಳ್ಬಹುದು. ಹಬ್ಬಗಳಲ್ಲಿ ನಾವು ಈ ಥರ ಸುಟ್ಟೆವನ್ನು ದೇವರಿಗೆ ನೈವೇದ್ಯ ಮಾಡಿ ಕೊಡ್ತೀವಿ. ಆ ಟೈಮಲ್ಲಿ ನಾವು ಈ ಥರ ದಿಢೀರಾಗಿ ಮಾಡುವಂಥ ಸುಟ್ಟೆವನ್ನು ಮಾಡಿದ್ರೆ ತುಂಬಾ ನಮಗೂ ಸುಲಭ ಆಗುತ್ತೆ. ನಾವು ಹೆಚ್ಚಿರುವಂಥ ಬಾಳೆಹಣ್ಣನ್ನು ನಾನು ಒಂದು ಬೌಲ್ ಆಗುವಷ್ಟು ತಗೊಳ್ತಾ ಇದ್ದೀನಿ. ಹೆಚ್ಚಿಟ್ಟಿರುವಂಥ ಬಾಳೆಹಣ್ಣನ್ನು ನಾನು ಒಂದು ಮಿಕ್ಸರ್ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನಯವಾಗಿ ರುಬ್ಕೊಳ್ಬೇಕು. ಸಿಹಿಯನ್ನು ನೀವು ನೋಡಿಕೊಂಡು ಹಾಕ್ಕೊಳ್ಳಿ. ನೀವು ಬೆಲ್ಲ ಇಲ್ಲ ಅಂತಂದರೆ ಸಕ್ಕರೆಯನ್ನು ಬೇಕಂದ್ರೂ ಯೂಸ್ ಮಾಡ್ಬೋದು. ಕಾಲು ಕಪ್ಪಾಗುವಷ್ಟು ಬೆಲ್ಲವನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಸಿಹಿಯನ್ನು ನೋಡಿಕೊಂಡು ಹಾಕ್ಕೊಳ್ಳಿ. ನಾವು ಈ ಬೆಲ್ಲವನ್ನು ರುಬ್ಬಲಿಕ್ಕೇ ಹಾಕಬೇಕು, ತುಂಬ ಚೆನ್ನಾಗಿ ಅದು ಮಿಕ್ಸ್ ಆಗತ್ತೆ ಅಂತ. ನಂತರ ರುಚಿಗೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪನೇ ಉಪ್ಪನ್ನು ಹಾಕ್ಕೊಳ್ಬೇಕು. ಬೆಲ್ಲ ಹಾಕಿರೋದ್ರಿಂದ ತುಂಬಾ ಉಪ್ಪೇನು ಬೇಕಾಗೋದಿಲ್ಲ. ನಂತರ ಒಂದು ಕಾಲು ಟೇಬಲ್ ಸ್ಪೂನ್ ಆಗುವಷ್ಟು ಏಲಕ್ಕಿಯ ಪೌಡ್ರನ್ನು ಸೇರಿಸ್ಕೊಳ್ತಾ ಇದ್ದೀನಿ, ಚೆನ್ನಾಗಿ ಪರಿಮಳ ಬರಲಿ ಅಂತ. ಇದನ್ನು ರುಬ್ಬಲಿಕ್ಕೆ ಅಂತ ನಾನು ಅರ್ಧ ಲೋಟ ಆಗುವಷ್ಟು ಹಾಲನ್ನು ತಗೊಳ್ತಾ ಇದ್ದೀನಿ. ತಣದಿರುವಂಥ ಹಾಲು ಚೆನ್ನಾಗಾಗತ್ತೆ, ಬಿಸಿಯಾಗಿ ಇರಬಾರ್ದು. ನೀವು ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಳ್ಬೇಕು. ಇದನ್ನು ತುಂಬಾ ನಯವಾಗಿ ರುಬ್ಬಿದ್ರೆ ಚೆನ್ನಾಗಿ ಸುಟ್ಟೇವು ಉಬ್ಬಿ ಬರುತ್ತೆ, ಮೃದುವಾಗಿ ಬರ್ತದೆ. ನೋಡಿ, ಈ ಥರ ಹದದಲ್ಲಿ ನಾವು ಇದನ್ನು ರುಬ್ಕೊಳ್ಬೇಕು. ನಿಮಗೆ ಆಮೇಲೆ ಬೇಕು ಅಂತಂದರೆ ಸ್ವಲ್ಪ ಹಾಲನ್ನು ಸೇರಿಸ್ಕೊಳ್ಬೋದು. ಇದಕ್ಕೆ ನೀರನ್ನು ಹಾಕಿ ನಾವು ರುಬ್ಬುವ ಅವಶ್ಯಕತೆ ಇಲ್ಲ. ನಾನು ಇದನ್ನು ಕಾಸಿಕೊಳ್ತಾನೂ ಇಲ್ಲ. ನಮ್ಮ ಕಡೆ ಪೇಟೆಗಳಲ್ಲಿ ಈ ಥರ ಗೋಧಿ ಹಿಟ್ಟು ಸಿಗತ್ತೆ, ಸ್ವಲ್ಪ ವೈಟಾಗಿರುವಂಥದ್ದು. ಅದನ್ನು ತಗೊಂಡ್ರೆ ತುಂಬ ಚೆನ್ನಾಗಿ ಸುಟ್ಟೆವಾಗ್ತದೆ, ಇಲ್ಲ ಅಂತಂದರೆ ಸ್ವಲ್ಪ ಕೆಂಪಾಗಿ ಬರ್ತದೆ. ಗೋಧಿ ಹಿಟ್ಟಿನಿಂದ ಯಾವುದೇ ಕಜ್ಜಾಯವನ್ನು ಮಾಡಿದ್ರೂ ಈ ಥರ ಸ್ವಲ್ಪ ಬಿಳಿಯಾಗಿರುವಂಥ ಗೋಧಿ ಹಿಟ್ಟನ್ನು ಬಳಸಿದ್ರೆ ಕಲರ್ ಚೆನ್ನಾಗಿ ಬರ್ತದೆ, ಇಲ್ಲ ಅಂತಂದರೆ ಸ್ವಲ್ಪ ಕೆಂಪವಾಗಿ ಬರ್ತದೆ. ನೋಡಿ, ಇಷ್ಟು ವೈಟಾಗಿದೆ. ನಿಮ್ಮ ಹತ್ರ ಈ ಥರ ಗೋಧಿ ಹಿಟ್ಟು ಇಲ್ಲ ಅಂತಂದರೆ ನೀವು ಯಾವಾಗಲೂ ಯೂಸ್ ಮಾಡುವಂಥ ಗೋಧಿ ಹಿಟ್ಟನ್ನೇ ಯೂಸ್ ಮಾಡ್ಕೊಳ್ಬೋದು. ನೋಡಿ, ಇಲ್ಲಿ ನಾನು ಒಂದು ಬೌಲ್ ಆಗುವಷ್ಟು ಗೋಧಿ ಹಿಟ್ಟನ್ನು ತಗೊಂಡಿದ್ದೇನೆ. ಅಷ್ಟನ್ನು ಸೇರಿಸ್ತಾ ಇಲ್ಲ, ಸ್ವಲ್ಪ ನೋಡಿಕೊಂಡು ನಾನು ಇದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಿಟ್ಟನ್ನು ನೋಡಿಕೊಂಡು ಗೋಧಿ ಹಿಟ್ಟನ್ನು ಮತ್ತೆ ಬೇಕು ಅಂತಂದರೆ ಸೇರಿಸ್ಕೊಳ್ಳಿ. ನೋಡಿ, ಈ ಹದದಲ್ಲಿ ಇರಬೇಕು. ನಾವು ಈ ಥರ ಕೈಯಲ್ಲಿ ಎಣ್ಣೆ ಬಂಡಿಯಲ್ಲಿ ಕರಿಬೇಕಿದ್ರೆ ಈ ಥರ ಬೀಳಬೇಕು. ದಪ್ಪವಾಗೂ ಆಗಲಿಕ್ಕಿಲ್ಲ ಅಥವಾ ತೆಳುವಾಗೂ ಆಗಲಿಕ್ಕಿಲ್ಲ.
ನೀವು ಹಿಟ್ಟನ್ನು ಕಲಿಸ್ಬೇಕಿದ್ರೆ ಕೈಯಲ್ಲಿ ಈ ಥರ ಒಂದು ಸಲ ಮಾಡಿಕೊಂಡು ಸರಿಯಾಗಿದೆ ಅಂತ ಅನಿಸಿದ್ರೆ ನೀವು ಇದನ್ನು ಇಷ್ಟನ್ನೇ ಗೋಧಿ ಹಿಟ್ಟನ್ನು ಹಾಕ್ಕೊಳ್ಬೋದು. ನೋಡಿ, ಇಷ್ಟು ನನಗೆ ಗೋಧಿ ಹಿಟ್ಟು ಹೆಚ್ಚಾಗಿದೆ. ಒಂದು ಬೌಲ್ ಆಗುವಷ್ಟು ಬಾಳೆಹಣ್ಣಿಗೆ ಅರ್ಧ ಬೌಲ್ ಆಗುವಷ್ಟು ಗೋಧಿ ಹಿಟ್ಟನ್ನು ಯೂಸ್ ಮಾಡಿದ್ದೀನಿ. ಒಂದು ಹತ್ತು ನಿಮಿಷಗಳ ಕಾಲ ಇದನ್ನು ಹಾಗೇನೆ ಇಟ್ಕೊಳ್ತಾ ಇದ್ದೀನಿ, ಚೆನ್ನಾಗಿ ನೆನೀಲಿ ಅಂತ. ನಂತರ ಒಲೆಯ ಮೇಲೆ ಒಂದು ಬಾಣಲೆಯನ್ನು ಇಟ್ಬಿಟ್ಟು ಇದಕ್ಕೆ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಸಿಹಿಯಾಗಿರುವಂಥ ಯಾವುದೇ ತಿಂಡಿಯನ್ನು ನೀವು ಸ್ವಲ್ಪ ತುಪ್ಪದಲ್ಲಿ ಕರೆದ್ರೆ ತುಂಬ ಚೆನ್ನಾಗಿ ಆಗ್ತದೆ. ನಿಮ್ಮ ಹತ್ರ ತುಪ್ಪ ಇದೆ ಅಂತಂದರೆ ತುಪ್ಪದಲ್ಲೇ ಕರ್ಕೊಳ್ಳಿ. ನಾನಿಲ್ಲಿ ಎಣ್ಣೆಯಲ್ಲೇ ಕರಿತಾ ಇದ್ದೀನಿ. ಹತ್ತು ನಿಮಿಷಗಳ ಕಾಲ ಈ ಹಿಟ್ಟಿಗೆ ಆಗಿದೆ ನೋಡಿ. ಎಣ್ಣೆಯನ್ನು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಬೇಕು. ಯಾವಾಗಲೂ ಸಿಹಿ ತಿಂಡಿಗಳನ್ನು ಕರಿಬೇಕಿದ್ರೆ ನಾವು ಹೈ ಫ್ಲೇಮಲ್ಲಿ ಮಾಡಿದ್ರೆ ಬೇಗನೆ ಸೀದೋಗ್ಬಿಡುತ್ತೆ, ಒಳಗಡೆ ಬೆಂದಿರೋದಿಲ್ಲ. ಎಣ್ಣೆಯನ್ನು ಮೀಡಿಯಮ್ ಫ್ಲೇಮಲ್ಲಿ ಕಾಯಿಸ್ಕೊಂಡು ಈ ಥರ ನಾವು ಎಣ್ಣೆಯಲ್ಲಿ ಈ ಥರ ಬಿಡಬೇಕು. ಇದನ್ನು ನಿಮಗೆ ಎಷ್ಟು ದೊಡ್ಡ ಬೇಕು ಅಷ್ಟು ದೊಡ್ಡವನ್ನು ಬಿಟ್ಕೊಳ್ಬೋದು. ನಾನು ಸ್ವಲ್ಪ ಸಣ್ಣದಾಗೇ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಹಾಕಿದ ಕೂಡಲೇ ನಾವು ಇದನ್ನು ಈ ಥರ ಮಗಚ್ಲಿಕ್ಕಿಲ್ಲ, ಒಂದು ಐದು ನಿಮಿಷಗಳ ಕಾಲ ನಂತರ ಇದನ್ನು ನಾವು ಮಗುಚ್ಕೊಳ್ಬೇಕು, ಇಲ್ಲ ಅಂತಂದರೆ ಒಡೆದೋಗ್ಬಿಡತ್ತೆ. ಯಾವಾಗಲೂ ಸಿಹಿ ತಿಂಡಿಗಳನ್ನು ನಾವು ಮೀಡಿಯಮ್ ಫ್ಲೇಮಲ್ಲೇ ಕರ್ಕೊಳ್ಬೇಕು. ತುಂಬಾ ಹೈ ಫ್ಲೇಮಲ್ಲಿ ಕರೆದ್ರೆ ಒಂದೇ ಸಲ ಕೆಂಪಾಗ್ಬಿಡತ್ತೆ, ಒಳಗಡೆ ಬೆಂದಿರೋದಿಲ್ಲ. ಒಂದು ಹತ್ತು ನಿಮಿಷಗಳ ಕಾಲ ಇದನ್ನು ಬೇಯಲಿಕ್ಕೆ ತಗೊಳತ್ತೆ. ನೋಡಿ, ಈ ಕಲರ್ ಬಂತು ಅಂದಮೇಲೆ ಇಷ್ಟ ಆದರೆ ಸಾಕು ಅಂತ ಅರ್ಥ. ಚೆನ್ನಾಗಿ ಗೋಲ್ಡನ್ ಬ್ರೌನ್ ಕಲರ್ ಬರಬೇಕು. ಈ ಥರ ಸುಟ್ಟೆವಿಗೆ ಬೀಸೋದು ಬೇಡ, ಕಾಸೋದು ಬೇಡ, ಆರಾಮಾಗಿ ಒಂದು ಹತ್ತು ನಿಮಿಷಗಳ ಕಾಲದ ಒಳಗಡೆನೆ ನಾವು ಇದನ್ನು ಮಾಡ್ಕೊಳ್ಬೋದು. ತುಂಬ ಸುಲಭವಾಗಿ ರುಚಿಕರವಾಗಿ ಆಗತ್ತೆ. ನೀವು ಈ ಸುಟ್ಟೆವನ್ನು ದೊಡ್ಡದಾಗಿ ಹಾಕ್ಕೊಂಡ್ರಿ ಅಂತಂದರೆ ಒಂದು ಐದು ನಿಮಿಷಗಳ ಕಾಲ ಲೋ ಫ್ಲೇಮಲ್ಲೇ ಇಟ್ಕೊಂಡು ಬೇಯಿಸ್ಕೊಳ್ಳಿ. ಸ್ವಲ್ಪ ದೊಡ್ಡದಾಗಿದ್ದರೆ ಒಳಗಡೆ ಚೆನ್ನಾಗಿ ಬೇಯೋ ಟೈಮನ್ನು ತಗೊಳುತ್ತೆ. ಬಾಣಲೆಯಲ್ಲಿ ನಾವು ಹಾಕಿದ ಕೂಡಲೇ ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂತ. ನಾನು ಇದಕ್ಕೆ ಯಾವುದೇ ಸೋಡವನ್ನು ಸಹಿತ ಹಾಕಿಲ್ಲ, ಆದ್ರೂ ಎಷ್ಟು ಚೆನ್ನಾಗಿ ಉಬ್ಬಿದೆ ಅಂತ. ಇದೇ ಥರ ಅಷ್ಟು ಸುಟ್ಟೆವುಗಳನ್ನು ನಾನು ಕರ್ಕೊಳ್ತಾ ಇದ್ದೀನಿ. ನೋಡಿ, ರುಚಿಕರವಾದಂಥ ಹಾಲಿನ ಸುಟ್ಟೇವು ರೆಡಿ ಆಯಿತು. ನೀವು ಒಮ್ಮೆ ಖಂಡಿತವಾಗ್ಲೂ ಇದನ್ನು ಟ್ರೈ ಮಾಡಿ ಮತ್ತೆ ಮತ್ತೆ ಮಾಡ್ತಾ ಇರ್ತೀರಾ. ನೀವು ನನ್ನ ವಿಡಿಯೋಗಳನ್ನು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲೂ ನೋಡಬಹುದು. ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ. ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲಿ ಫಾಲೋ ಮಾಡೋದನ್ನು ಮರಿಬೇಡಿ. ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ಅಂತ ಸುಟ್ಟೇವು. ಈ ಸುಟ್ಟೆವನ್ನು ನಾವು ಅಕ್ಕಿ ಹಿಟ್ಟಿಂದನೂ ಮಾಡ್ಕೊಳ್ಬಹುದು. ಈ ರೆಸಿಪಿನ ಇನ್ನೊಂದು ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಈ ಥರ ಸುಟ್ಟೆವುಗಳನ್ನು ನಾವು ತುಪ್ಪದ ಜೊತೆ ಹಾಕ್ಕೊಂಡು ತಿಂದರೆ ತುಂಬ ರುಚಿಯಾಗತ್ತೆ. ನಮ್ಮ ಕಡೆ ಹಬ್ಬಗಳಲ್ಲಿ ಸುಟ್ಟೇವು ಆಗಲೇ ಬೇಕು. ಸತ್ಯನಾರಾಯಣ ಕತೆ ಅಥವಾ ಸತ್ಯ ಗಣಪತಿ ಕತೆ ಅಥವಾ ಯಾವುದೇ ದೇವಿಯ ಹಬ್ಬಗಳಲ್ಲಿ ಈ ಥರ ಸುಟ್ಟೆವನ್ನು ನಾವು ಮಾಡೇ ಮಾಡ್ತೀವಿ. ನೋಡಿ ಎಷ್ಟು ಮೃದುವಾಗಿ ಚೆನ್ನಾಗಾಗಿದೆ ಅಂತ. ಇನ್ನೊಂದು ಹೊಸ ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.